ಇದು ಕಾಂಗ್ರೆಸ್ ಶಾಸಕಿ ಆಪ್ತನ ಅಶ್ಲೀಲ ಕಥೆಗಳು. ಹೆಣ್ಮಕ್ಕಳ ಅಶ್ಲೀಲ ವಿಡಿಯೋ ಇಟ್ಕೊಂಡು ಬೆದರಿಕೆ ಹಾಕ್ತಿದ್ನಂತೆ. ಜೊತೆಗಿದ್ದ ಸ್ನೇಹಿತರ ಮನೆಯವರಿಗೂ ಈತ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ನಂತೆ. ಹೆಣ್ಮಕ್ಳ ವಿಡಿಯೋ ಇಟ್ಕೊಂಡು ಈತ ಬೆದರಿಕೆಯನ್ನ ಹಾಕ್ತಾ ಇದ್ದಿದ್ದು ಮಾತ್ರ ಅಲ್ಲ, ತನ್ನ ಜೊತೆಗಿದ್ದ ಸ್ನೇಹಿತರ ಮನೆಯವರಿಗೂ ಕೂಡ ಈತ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದ. ಈತ ಬೇರೆ ಯಾರು ಅಲ್ಲ, ಕಾಂಗ್ರೆಸ್ನ ಶಾಸಕಿಯ ಆಪ್ತ, ಆತನ ಅಶ್ಲೀಲ ಕಥೆಗಳಿದು. ಕಾಂಗ್ರೆಸ್ ಕಾರ್ಯಕರ್ತರಿಂದಲೇ ಇದೀಗ ಶಾಸಕಿಯ ಆಪ್ತನಿಗೆ ಧರ್ಮದೇಟನ್ನ ನೀಡಲಾಗಿದೆ. ಮನೆಗೆ ನುಗ್ಗಿ ಮನೆಯವರ ಎದುರೇ ಹಲ್ಲೆ ಮಾಡಿದ್ದಾರೆ ಸ್ನೇಹಿತರು. ಇದು ಮೂಡಿಗೆರೆ ಶಾಸಕಿ nayana motamma ಅವರ ಆಪ್ತನ ಕಥೆ. ಮೂಡಿಗೆರೆ ಶಾಸಕಿ nayana motamma ಆಪ್ತನಿಗೆ ಧರ್ಮದೇಟು ನೀಡಲಾಗಿದೆ. ಶಾಸಕಿ nayana motamma ಆಪ್ತ ಆದಿತ್ಯನಿಗೆ ಥಳಿಸಿದ್ದಾರೆ ಆತನ ಗೆಳೆಯರೇ. ಅವರು ಕೂಡ ಕಾಂಗ್ರೆಸ್ನ ಕಾರ್ಯಕರ್ತರೇ. ಕಾಂಗ್ರೆಸ್ ಮುಖಂಡ ರಾಯಲ್ ಸೇರಿದಂತೆ ಹಲವರಿಂದ ಈ ಕೃತ್ಯ ನಡೆದಿದೆ. ಆದಿತ್ಯನ ಅಶ್ಲೀಲ ಕಥೆಗಳನ್ನ ಆತನ ಪತ್ನಿಗೂ ತಿಳಿಸಿ ಆತನಿಗೆ ಹಲ್ಲೆ ಮಾಡಿದ್ದಾರೆ. ಚಿಕ್ಕಮಗಳೂರು ನಗರ ಠಾಣೆಯಲ್ಲಿ ಆದಿತ್ಯನ ವಿರುದ್ಧ ಮಹಿಳೆ ದೂರನ್ನ ಕೊಟ್ಟಿದ್ದಾರೆ. ಈಗ ಆದಿತ್ಯನನ್ನ ಬಂಧಿಸಲಾಗಿದೆ. ಪೊಲೀಸರು ತೀವ್ರ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಹಲ್ಲೆ ಮಾಡಿದ ರಾಯಲ್ ಶರೀಫ್ ಹಾಗೇನೆ ಸ್ನೇಹಿತರು ಈಗ ನಾಪತ್ತೆಯಾಗಿದ್ದಾರೆ.
ಅಣ್ಣ, ಪ್ಲೀಸ್ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ ರಾಯಲ್ ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ
ಆರ್ಡರ್ ಮಾಡಿಸ್ತೀಯಾ? ಅಕ್ಕ,
ನಾವು ನಮ್ ಸ್ವಂತ ಅಣ್ಣ ಅಂತ ರೆಡಿ ಮಾಡಿ, ನಿನ್ಗೆ ಕನ್ಸ್ ಬಿದ್ದಿಲ್ಲ,
ಮರ್ಡರ್ ಮಾಡಿಸ್ತೀಯ?
ಅಣ್ಣ ಪ್ಲೀಸ್ ಅಣ್ಣ, ಪ್ಲೀಸ್
ನೀನು ರೆಡಿ ಮಾಡಿ ಹಾಕೋದು.
ಅಕ್ಕ, ಇಲ್ಲಿ ಕೇಳಿ.
ಅಣ್ಣ, ಪ್ಲೀಸ್ ಪ್ಲೀಸ್ ಅಣ್ಣ, ಪ್ಲೀಸ್
ಅಕ್ಕ, ಇಲ್ಲಿ
ಹಾ?
ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ
ತಡಿ ತಡಿ ತಡಿ.
ಆರ್ಡರ್ ಮಾಡಿಸಬೇಕಂದ್ರೆ ಅವನು
ಅಣ್ಣ ನನ್ನ
ತಡಿಯಣ್ಣ, ಒಂದ್ ನಿಮಿಷ ತಡಿಯಣ್ಣ.
ನಿನ್ನ ಬೇರೆ ಮದುವೆ ಮಾಡಿ ಇಟ್ಕೊಂಡು
ಅಕ್ಕ, ಸುಮ್ನಿರಿ ಸುಮ್ನಿರಿ, ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ, ಸುಮ್ನಿರಿ, ನೀವು ಮಾತಾಡ್ಬೇಕು. ಹಾ, ಹೇಳು ಹೇಳು ಹೇಳು, ಏನು ಏನು ಏನು?
ಇಲ್ಲ. ಏಯ್, ಹೊಡಿಬೇಡ ಅಕ್ಕ.
ಮಾತಾಡು.
ಕೂತ್ಕೋ.
ನೀನು ಮನೆ ನುಗ್ಸಿದ್ಯಾ ಅವತ್ತು?
ಸಿಡಿ ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ ಸಿಡಿ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ
ನೀನು ಯಾವ ನಾನೇ ಕಳ್ಸಿರೋ ಮನೆಗೆ, ಅವನೇ ಫೋನ್ ಮಾಡ್ತೀನಿ ನನಗೆ ಅಂತ. ಅವಳನ್ನ ಕಳ್ಸ್ತಾ ಮನೆಗೆ. ಎಲ್ಲಕ್ಕೂ ಡಬಲ್ ಗೇಮ್ ಮಾಡಿದ್ಯಲ್ಲ ನಿಂತಿರೋರ್ಗೆ, ಯಾರು ಹಿಂಗ್ ಮಾಡ್ಯಾರ?
ಏಯ್, ಯಾರು ಏನ್ ಮಾಡಿದ್ರು?
ನಿನ್ನ ಹತ್ರ ಹತ್ತು ರೂಪಾಯಿ ಎಕ್ಸ್ಪೆಕ್ಟೇಷನ್ ಇದೆ ನಮ್ಗೆ ಅಕ್ಕ.
ಅವನು ಬಿಡು.
ನಮ್ಮ ಅಪ್ಪಂಗೆ ರೈಟ್ ಅಪ್ ಮಾಡಿದ ನೀನ್ ಎಂತ ಅಂತ ನಮ್ಗೆ ಗೊತ್ತು ಬರಲ್ಲ.
ಹಾಸನ್ನು ಆಶಾ
ಕಾಂಗ್ರೆಸ್ ಬಾಯಪ್ಪ ನೀನು. ಏನ್ ಬಾಯಿ ಮಾತಾಡ್ಬೇಕು,
ಮಾತಾಡ್ಬೇಕು, ಬರಲಿ ಅವನು. ಹೊರ್ದಾಕ್ಬಿಡಿ ಅಕ್ಕ, ಹೊರ್ದಾಕ್.
ಹೊಡೆಯಲ್ಲ.
ಇಲ್ಲ, ಹೊಡೆಯಲ್ಲ ಹೊಡೆಯಲ್ಲ. ಬೈ.
ಬಿಡು, ಕೈ ಬಿಡು, ಬಿಡು,
ಬೇಡ ಬೇಡ ಬೇಡ. Bye bye.
ಬಿಡಿ ಬಿಡಿ ಬಿಡಿ, ಸುಮ್ಮನೆ ಗುರಿ, ಒಂದು ನಿಮಿಷ ಗುರಿ, ಎಲ್ಲ ಗುರಿ.
ಆ ನಯನಂಗೆ ನಯನಂಗೆ ತಲೆ ಹಿಡ್ಕ, ತಲೆ ಹಿಡ್ಕ.
ಅಣ್ಣ ಅಣ್ಣ, ಎರಡೇ ನಿಮಿಷ.
ಅವಳ ಜೊತೆ ಹೋಗಿ ನಿಂತ್ಕೊಂತಾನಲ್ಲಿ.
ಅವ್ರು ಇವ್ರ ತಲೆ ಹಿಡಿಯೋದು, ಇವ್ರು ಲವ್ ರೆಡಿ ಮಾಡೋದು, ಇವ್ರು ನಮಗೆ ಅವ್ರ ಮನ್ಸಿಗೆ.
ಹೊಡಿಸ್ತೀರ ಕರ್ಸೋ ಇಲ್ಲ ಇಲ್ಲ.
ನೀನ್ ಇವತ್ತು ಕರ್ಸು ಹೊಡ್ಸ್ ನೀನು.
ಕರ್ಸು.
ನಾವು ರೆಡಿಯಾಗಿ ಬಂದೀವಿ ನಮ್ಮನ್ನ.
ನಾವು ಮಾಡಲ್ಲ, ಕರ್ಸಿ ಕೂರಿಸಿ ಗಲಾಟೆ ಮಾಡಲ್ಲ, ಅವ್ನು ಉತ್ತರ ಕೊಡ್ಬೇಕು ನಮ್ಗೆ.
ಅಕ್ಕ, ನಿಮಗೆ ಸುಮ್ಮನೆ ಇರಿ, ಅವನು ನಾನು ಹೇಳ್ತಲ್ವಾ?
ನಿಮಗೆ ಅವನು ಅಲ್ವೇ ಅಲ್ಲ, ನಮ್ ತಾಯಣಗಳು.
ಹಾ, ದೇವರಾಣೆಗಳು ಹೇಳ್ತಾರದು.
ನೀವು ಆವಾಗಲೇ ಬಿಡ್ಬೇಕಿತ್ತು, ಆಶನ್ ವಿಷಯದಲ್ಲೇ ಬಿಡ್ಬೇಕಿತ್ತು ನೀವು. ನೀವು ಆಗಿದ್ದಕ್ಕೆ ಇದ್ದಿದ್ದು. ಅವಳ ಜೊತೆ ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ನಾನ್ ಪ್ರೂಫ್, ಆ ಸಂಭ್ರಮ ಹತ್ರ ಇದೆ ಪ್ರೂಫ್. ಸಂಭ್ರಮ ಹತ್ರ ಇದೆ, ನಿಮ್ ತಮ್ಮ ತಾನೆ ಸಂಭ್ರಮ. ಕರೀರಿ ಅವನಿಗೆ.
ಎಲ್ಲ ರೊಕ್ಕ ತಂದಿದ್ದು ಎಲ್ಲಕ್ಕೂ ರೆಡಿ ಮಾಡಿ ನಾನು ಎಷ್ಟು ತಲೆ ಕೊಟ್ಟಿನಿ, ರೆಡಿ ಮಾಡಿದ್ಯಲ್ಲ.
ಬಿಡಿ ಬಿಡಿ, ಏನಾಗಿಲ್ಲ ಬಿಡಿ.
ಚಕ್ಕರ್ ತರ ಕೂತಿದ್ಯಲ್ಲ, ಆಚೆ ಬಾ, ಆಚೆ ಬಾ.
ನಂಗಾಗಿ ಬಿಟ್ಬಿಟ್ಟು.
ಪ್ಲೀಸ್ ಅಕ್ಕ, ಇಲ್ಲಿ ಕ್ಲಿಯರ್ ಮಾಡ್ಬೇಕು.
ಹೊಡಿಯಲ್ಲ, ಹೊಡಿಯಲ್ಲ, ಹೊಡಿಯಲ್ಲ. ಅವ್ನೆಲ್ಲದಕ್ಕೂ ಉತ್ತರ ಕೊಡ್ಬೇಕಷ್ಟೇ ಅಕ್ಕ. ಎಲ್ಲದಕ್ಕೂ ಏನೇನ್ ಮಾಡ್ಯಾನ.
ಬನ್ನಿ, ನೀವೇ ನಿಂತ್ಕೊಳ್ಳಿ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಯೋಗೇಶ್ ಕಾಮೇನಹಳ್ಳಿ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಯೋಗೇಶ್, ಈಗ ಶಾಸಕಿ nayana motamma ಅವರ ಆಪ್ತನ ಮೇಲೇನೆ ಅಶ್ಲೀಲ ವಿಡಿಯೋಗಳನ್ನು ಇಟ್ಕೊಂಡಿರೋದು, ಬ್ಲಾಕ್ ಮೇಲ್ ಮಾಡಿರುವಂತಹ ಒಂದು ಆರೋಪ ಕೇಳಿ ಬಂದು ಕಾಂಗ್ರೆಸ್ ಕಾರ್ಯಕರ್ತರೇ ಅಲ್ಲಿ ಆತನ ಮೇಲೆ ಥಳಿಸಿದ್ದಾರೆ. ಈಗ ಪ್ರಕರಣ ಕೂಡ ದಾಖಲಾಗಿದೆ, ಅರೆಸ್ಟ್ ಮಾಡಲಾಗಿದೆ. ಪೊಲೀಸರ ವಿಚಾರಣೆಯಲ್ಲಿ ಈತ ಏನೆಲ್ಲ ಬಾಯ್ಬಿಟ್ಟಿದ್ದಾನೆ, ಏನೆಲ್ಲ ವಿಚಾರಗಳು ಈಗ ಗೊತ್ತಾಗಿದೆ ಪೊಲೀಸರಿಗೆ ತನಿಖೆಯಲ್ಲಿ?
ಎಸ್ ನವಿತಾ, ಏನು ಕಾಂಗ್ರೆಸ್ ಕಾರ್ಯಕರ್ತನ ಮೇಲೆ ಏನು ವಿಡಿಯೋ ಮತ್ತು ಆಡಿಯೋಗಳನ್ನ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡಿರ್ತಕ್ಕಂಥ ಗಂಭೀರ ಆರೋಪ ಕೇಳಿ ಬಂದಿತ್ತು. ಇದರ ಹಿನ್ನೆಲೆಯಲ್ಲಿ ಆತನ ಸಹಚರರು ಜೊತೆಗೆ ಕಾಂಗ್ರೆಸ್ ಕಾರ್ಯಕರ್ತರೇ ಆತನ ಮನೆಗೆ ನುಗ್ಗಿ ಹಲ್ಲೆಯನ್ನ ಮಾಡಿದ್ರು. ಈ ಸಂಬಂಧವಾಗಿ ಏನು ಬ್ಲಾಕ್ ಮೇಲ್ ಮಾಡಿದ ಸಂಬಂಧವಾಗಿ ಚಿಕ್ಕಮಗಳೂರು ನಗರ ಠಾಣೆಯಲ್ಲಿ ಏನು ದೂರನ್ನು ಕೂಡ ದಾಖಲಿಸಲಾಗಿತ್ತು. ಈ ಆ ಒಂದು ದೂರಿನ ಅನ್ವಯದಲ್ಲಿ ಆತನನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ. ಈ ಕುರಿತಾಗಿ ಚಿಕ್ಕಮಗಳೂರು ಎಸ್ ಪಿ ವಿಕ್ರಮ್ ಅಮಟೆ ಅವರು ಇದೀಗ ಹೇಳಿಕೆಯನ್ನ ನೀಡಿರ್ತಕ್ಕಂಥದ್ದು. ನಿನ್ನೆ ಸಂಜೆ ಮಹಿಳೆಯೊಬ್ಬರು ಚಿಕ್ಕಮಗಳೂರು ನಗರ ಠಾಣೆಯಲ್ಲಿ ನಮ್ಮ ತಮ್ಮ ಫೋಟೋ ಮತ್ತು ವಿಡಿಯೋಗಳನ್ನ ಇಟ್ಕೊಂಡು ಎಡಿಟ್ ಮಾಡಿ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ ಅನ್ನೋ ಒಂದು ಆರೋಪದ ಮೇಲೆ ದೂರನ್ನ ನೀಡಿದ್ದಾರೆ. ಆ ಮಹಿಳೆಯ ದೂರಿನ ಆಧಾರದ ಮೇಲೆ ನಾವೀಗ ಆರೋಪಿಯನ್ನ ಅರೆಸ್ಟ್ ಮಾಡಿದ್ದೇವೆ. ಆತ ಏನು ತುಮಕೂರಿನ ಲಾಡ್ಜ್ ಒಂದರಲ್ಲಿ ಈಗ ಆತನನ್ನ ಅರೆಸ್ಟ್ ಮಾಡಿದ್ದೇವೆ ಅನ್ನೋ ಒಂದು ಮಾಹಿತಿಯನ್ನ ನೀಡಿರ್ತಕ್ಕಂಥದ್ದು. ಈಗಾಗಲೇ ಆತನ ಮೇಲೆ crime number one eighty two ಅಡಿಯಲ್ಲಿ ಏನು ಪ್ರಕರಣವನ್ನ ಕೂಡ ದಾಖಲಿಸಿಕೊಂಡು ಇದಾಗಿರ್ತಕ್ಕಂಥದ್ದು. ಈಗ ಇದೀಗ ಏನು ವೈಜ್ಞಾನಿಕ ರೀತಿಯಲ್ಲಿ ತನಿಖೆಯನ್ನ ನಡೆಸಿ ಆತನ ಮೊಬೈಲ್ ಅನ್ನ ವೈಜ್ಞಾನಿಕ ತನಿಖೆಗೆ ಒಳಪಡಿಸಿ ಯಾವೆಲ್ಲ ಫೋಟೋ ಮತ್ತು ವಿಡಿಯೋಗಳಿದೆ, ಯಾರ್ಯಾರಿಗೆಲ್ಲ ಸಂಬಂಧಪಟ್ಟಂತಹ ವಿಡಿಯೋಗಳಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗಿದೆ. ಜೊತೆಗೆ ತನಿಖೆಯ ಬಳಿಕ ಸತ್ಯಾಸತ್ಯತೆ ಹೊರಬರಲಿದೆ ಅನ್ನೋ ಒಂದು ಮಾಹಿತಿಯನ್ನ ಕೂಡ ನೀಡಿರ್ತಕ್ಕಂಥದ್ದು. ಇನ್ನಷ್ಟು ಜನ ಯಾರಾದ್ರೂ ತನಿ ಕಂಪ್ಲೇಂಟ್ ಕೊಟ್ಟಿದ್ದೆ ಅದರಲ್ಲಿ ಅವರ ಆ ದೂರಿನ ಅನ್ವಯನು ಕೂಡ ಏನು ತನಿಖೆಯನ್ನ ನಡೆಸ್ತೀವಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಆದಿತ್ಯನ ಮೇಲೆ ನಡೆದಿರ್ತಕ್ಕಂಥ ಹಲ್ಲೆಯ ಸಂಬಂಧವಾಗಿ ಇದುವರೆಗೂ ಕೂಡ ಯಾವುದೇ ದೂರು ದಾಖಲಾಗಿಲ್ಲ. ಒಂದು ವೇಳೆ ಯಾರಾದ್ರೂ ಹಲ್ಲೆಯ ಕುರಿತಾಗಿ ದೂರನ್ನ ಕೊಟ್ರೆ ಅದರ ಅದರ ಕುರಿತು ಕುರಿತಾಗಿಯೂ ಕೂಡ ಏನು ತನಿಖೆಯನ್ನ ನಡೆಸಲಾಗುತ್ತೆ ಅನ್ನೋ ಒಂದು ಮಾಹಿತಿಯನ್ನ ಚಿಕ್ಕಮಗಳೂರು ಎಸ್ ಪಿ ವಿಕ್ರಮ್ ಅಮಟೆ ಅವರು ಕೊಟ್ಟಿರ್ತಕ್ಕಂಥದ್ದು. ನಮಿತಾ.
ಈಗ ಈಗ ಹಲ್ಲೆ ನಡೆದಿದ್ದು ಇವತ್ತೇನಾ? ಜೊತೆಗೆ ತುಮಕೂರಿಗೆ ಎಷ್ಟು ಯಾವ ಟೈಮ್ಗೆ ಹೋದ ಅವನು? ಅವನನ್ನು ಅಲ್ಲಿ ಪೊಲೀಸರು ಯಾಕೆ ಬಂಧಿಸಿದ್ರು? ಅದೇ ಆತನ ಹೆಂಡತಿ ಏನ್ ಹೇಳ್ತಾರೆ ಈಗ?
ಎಸ್ ನಮಿತಾ, ಏನು ಈಗ ಈಗ ಏನು ಆದಿತ್ಯನ ಮನೆಗೆ ನುಗ್ಗಿ ಹಲ್ಲೆ ಮಾಡಿರ್ತಕ್ಕಂಥ ಘಟನೆ ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ನಡೆದಿರ್ತಕ್ಕಂಥ ಘಟನೆ. ಆದ್ರೆ ಈಗ ಒಂದು ವಿಡಿಯೋ ತಡವಾಗಿ ವೈರಲ್ ಆಗಿರ್ತಕ್ಕಂಥದ್ದು. ವಿಡಿಯೋ ವೈರಲ್ ಆಗಿರ್ತದ್ದು ಮಹಿಳೆಯ ನಗರ ಠಾಣೆಗೆ ಹೋಗಿ ದೂರನ್ನು ದಾಖಲಿಸಿದ ಬಳಿಕ ಈ ಒಂದು ವಿಡಿಯೋ ವೈರಲ್ ಆಗಿದೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಈ ಕುರಿತಾಗಿ ಹಲ್ಲೆ ನಡೆಸಿದಂತ ಸಂದರ್ಭದಲ್ಲಿ ಆದಿತ್ಯ ಅವರ ಪತ್ನಿಯವರು ಕೂಡ ಮನೆಯಲ್ಲೇ ಇದ್ರು. ಅವರು ಕೂಡ ಎಷ್ಟು ಗೋಗ ಹೊಡಿಬೇಡಿ ಅನ್ನೋ ಒಂದು, ಹಲ್ಲೆ ಮಾಡಬೇಡಿ ಅನ್ನೋ ಒಂದು ಬೇಡಿಕೆಯನ್ನ ಮಾಡಿದ್ರು, ಮನವಿಯನ್ನ ಕೂಡ ಮಾಡಿದ್ರು. ಆದ್ರೆ ಅದು ಕೂಡ ಅವರ ಆದಿತ್ಯ ಅವರ ಪತ್ನಿಯವರಿಗೂ ಕೂಡ ಏನು ಫೋನ್ ನಲ್ಲಿದ್ದಂತಹ ಸಾಕ್ಷಿಗಳನ್ನ ತೋರಿಸಿ ಒಂದು ಹಲ್ಲೆಯನ್ನ ಕೂಡ ಮಾಡಿದ್ರು. ಆ ನಿಟ್ಟಿನಲ್ಲಿ ಆದಿತ್ಯನ ಕುಟುಂಬಸ್ಥರಿರ್ಬೋದು ಮತ್ತು ಯಾರು ಕೂಡ ಆತನ ಪರವಾಗಿ ದೂರನ್ನ, ಹಲ್ಲೆಯ ಸಂಬಂಧ ದೂರನ್ನ ಕೊಡ್ಲಿಕ್ಕೆ ಮುಂದಾಗಿಲ್ಲ ಅಂತಕ್ಕಂಥದ್ದು ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ನವಿತಾ.
ಯೋಗೇಶ್, ಈಗ ಆ ವಿಡಿಯೋದಲ್ಲೇ ಹೇಳ್ತಾರೆ ಅವರು, ಅಂದ್ರೆ ಒಂದ್ ಕಡೆ ಈ ಹಿಂದೆನೆ ನೀವು ಆತನನ್ನ ಬಿಡಬೇಕಾಗಿತ್ತು, ಆ ಕೇಸ್ ಆಗಿತ್ತು ಅನ್ನುವಂಥದ್ದು. ಹಾಗಾದ್ರೆ ಹಿಂದೆ ಕೂಡ ಇಂತಹ ಒಂದು ಪ್ರಕರಣದಲ್ಲಿ ಈತ ಭಾಗಿಯಾಗಿದ್ನ, ಈ ತರದ ಕೆಲಸಗಳನ್ನ ಈತ ಮಾಡ್ಕೊಂಡಿದ್ನ ಹೇಗೆ? ಶಾಸಕಿ nayana motamma ಅವ್ರಿಗೆ ಇದು ಯಾವ್ದು ಗೊತ್ತಿಲ್ವಾ ಹೇಗೆ?
ಎಸ್ ನಮಿತಾ, ಏನು ಕಾಂಗ್ರೆಸ್ ಕಾರ್ಯಕರ್ತ ಆದಿತ್ಯನ ಮೇಲೆ ಕಳೆದ ಕೆಲ ದಿನ ಕೆಲ ತಿಂಗಳುಗಳಿಂದ ನಿರಂತರವಾಗಿ ಈ ರೀತಿಯಾದಂತಹ ಗಂಭೀರ ಆರೋಪಗಳು ಕೇಳಿ ಬರಲಾರಂಭಿಸಿದ್ದು. ಅದರಲ್ಲೂ ಕೂಡ ಏನು ಈತ mudigere ವಿಧಾನಸಭಾ ಕ್ಷೇತ್ರದ ಶಾಸಕಿ nayana motamma ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದ ಅಂತ ಹೇಳ್ಬೋದಾಗಿದೆ. ಈ ಎಲ್ಲಾ ವಿಷಯಗಳು ಕೂಡ ತಮ್ಮ ಗಮನಕ್ಕೆ ಬಂದ ದಿನದಿಂದಲೂ ಕೂಡ ಏನು nayana motamma ಅವರು ಆದಿತ್ಯನಿಂದ ಅಂತರವನ್ನ ಕಾಯ್ದುಕೊಂಡಿದ್ರು, ಆತನನ್ನ ದೂರ ಇಟ್ಟಿದ್ರು ಅನ್ನೋದು ಕೂಡ ಒಂದು ಅಂಶ ಬಯಲಿಗೆ ಬೆಳಕಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಈತ ಎಲ್ಲ ಮಾಡಬಾರ್ದನ್ನೆಲ್ಲ ಮಾಡ್ಕೊಂಡ್ ಬಂದು ನಾನು ಶಾಸಕ ಆಪ್ತ ಅಂತ ಹೇಳ್ಕೊಳ್ತಾ ಇದ್ದಾನೆ ಅನ್ನೋದು ಅವ್ರ ಗಮನಕ್ಕೆ ಬಂದ ಬಳಿಕ ಆತನನ್ನ ದೂರ ಕೂಡ ಇಟ್ಟಿದ್ರು, ಯಾವುದೇ ರೀತಿಯಾದ ಸಂಪರ್ಕವನ್ನ ಇಟ್ಕೊಂಡಿರ್ಲಿಲ್ಲ ಅನ್ನೋದು ಒಂದು ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಆದ್ರೂ ಕೂಡ ಈ ಒಂದು ಆದಿತ್ಯ ತಾನೊಬ್ಬ ಕಾಂಗ್ರೆಸ್ ಲೀಡರ್, ನಾನು ಶಾಸಕರ ಆಪ್ತ ಅನ್ನೋ ಒಂದು ಕಾರಣದಿಂದಾಗಿ ಸಾಕಷ್ಟು ಜನರನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದ. ಇನ್ನಷ್ಟು ಜನ ಕಾಂಗ್ರೆಸ್ ಲೀಡರ್ಗಳಿರ್ಬೋದು ಮತ್ತು ಮಹಿಳೆಯರ ವಿರುದ್ಧವೂ ಕೂಡ ಆತರ ಸಂಬಂಧಿಕರಿಗೆ ಮತ್ತು ಗೊತ್ತಿದ್ದವರಿಗೆ ವಿಡಿಯೋಗಳನ್ನ ಕಳಿಸಿ ಬ್ಲಾಕ್ ಮೇಲ್ಗೆ ಒಳಪಡಿಸ್ತಾ ಇದ್ದ ಅನ್ನೋ ಒಂದು ಆರೋಪದ ನಿರ ಮೇಲೂ ಕೂಡ ಏನು ಆತನನ್ನ ತನಿಖೆಗೆ ಒಳಪಡಿಸಿರ್ತಕ್ಕಂಥದ್ದು. ಜೊತೆ ಜೊತೆಗೆ ಏನಂತಂದ್ರೆ ಈತನ ಒಂದು ಏನು ಫೋನ್ ನಲ್ಲಿ ಇಟ್ಕ ವಿಡಿಯೋ ಮತ್ತು ಆಡಿಯೋಗಳು ಇದೆ ಅಂತ ಹೇಳಿ ಒಂದು ಆರೋಪ ಇದೆ. ಆ ಯಾರ್ಯಾರು ಕೂಡ ಏನು ದೂರನ್ನ ಕೊಟ್ರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ತನಿಖೆ ಚುರುಕುಗೊಳ್ಳುತ್ತೆ ಅಂತ ಹೇಳಿ ಲಭ್ಯ ಮಾಹಿತಿಯನ್ನ ನೀಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ಇವತ್ತು ಸಂಜೆಯ ಬಳಿಕ ಮತ್ತಷ್ಟು ದೂರುಗಳು ದಾಖಲಾಗುವ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. Navita.
Okay, thank you Yogesh ಡೀಟೇಲ್ಸ್ಗೆ.
ಏನು ಮನೆಗೆ ನೀನು ನುಗ್ಸಿದ್ಯಾ ಮನೆಗೆ?
ಅಣ್ಣ, ಪ್ಲೀಸ್ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ,
ನಾವು ನಮ್ಮ ಸ್ವಂತ ಅಣ್ಣ ಅಂತ
ಅಣ್ಣ ಪ್ಲೀಸ್
ರೆಡಿ ಅಣ್ಣ, ಒಂದ್ ನಿಮಿಷ.
ನಿನ್ನ ಬೇರೆ ಮದುವೆ ಮಾಡಿ ಇಟ್ಕೊಂಡು
ಅಕ್ಕ, ಸುಮ್ನಿರಿ ಸುಮ್ನಿರಿ, ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ, ಸುಮ್ನಿರಿ, ನೀವು ಮಾತಾಡ್ಬೇಕು. ಹಾ, ಹೇಳು, ಹೇಳು, ಹೇಳು. ಏನು ಏನು?
ಏಯ್, ಹೊಡಿಬೇಡ ಕಣೋ.
ಮಾತಾಡು. ನೀನು ಮನೆ ನುಗ್ಸಿದ್ಯಾ ಅವತ್ತು?
ನಾನೇ ಕಳ್ಸಿರೋದು ಮನೆಗೆ, ಅವನೇ ಫೋನ್ ಮಾಡ್ತೀನಿ ನನಗೆ ಅಂತ.
ಪ್ಲೀಸ್ ಅಣ್ಣ.
ಅವಳನ್ನ ಕಳ್ಸ್ತಾ ಇದ್ದ ಮನೆಗೆ. ಎಲ್ಲರಿಗೂ ಡಬಲ್ ಗೇಮ್ ಮಾಡಿದ್ಯಲ್ಲ ನಿಂತಿರೋರ್ಗೆ ಯಾರು ನೀನ್ ಮಾಡಿದ್ರೆ? ನಿನ್ನ ಹತ್ರ ಹತ್ತು ರೂಪಾಯಿ ಎಕ್ಸ್ಪೆಕ್ಟೇಷನ್ ಇದೆ ನಮ್ಗೆ. ನಮ್ಮ ಅಪ್ಪಂಗೆ ರೈಟ್ ಅಪ್ ಮಾಡಿದ ನೀನ್ ಎಂತ
ಹಾಸನ್ನು ಆಸಾ
ಏನ್ ಬಾಯ್ಲಿ? ಮಾತಾಡ್ಬೇಕು, ಬರ್ಲಿ ಅವ್ನು. ಹೊರ್ದಾಕ್ಬಿಡಿ. ಅಕ್ಕ, ಹೊರ್ದಾಕ್ಬಿಡಿ.
ಇಲ್ಲ, ಹೊಡೆಯಲ್ಲ ಹೊಡೆಯಲ್ಲ ಬೈ. ಬೇಡ ಬೇಡ ಬೇಡ. By by.
ಬಿಡಿ ಬಿಡಿ ಬಿಡಿ, ಸುಮ್ಮನೆ ಗುರಿ, ಒಂದು ನಿಮಿಷ ಗುರಿ, ಎಲ್ಲ ಗುರಿ.
ಶಾಸಕಿ nayana motamma ಆಪ್ತನ ಅಶ್ಲೀಲ ಕಹಾನಿಯ ತನಿಖೆ ನಡೀತಾ ಇದ್ದು ಸತ್ಯಾಸತ್ಯತೆ ಹೊರಗೆ ತರ್ತೀವಿ ಅಂತ ಹೇಳಿ ಚಿಕ್ಕಮಗಳೂರು ಎಸ್ ಪಿ ವಿಕ್ರಮ್ ಅಮಾಟೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಈತನನ್ನ ಬಂಧಿಸಲಾಗಿದೆ, ಈತನನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಇನ್ನೂ ಕೂಡ ಯಾರ್ಯಾದ್ರೂ ಈ ರೀತಿಯಾಗಿ ಕಂಪ್ಲೇಂಟ್ ಅನ್ನ ಕೊಡುವವರು ಇದ್ರೆ ಆ ಒಂದು ಕಂಪ್ಲೇಂಟ್ನ ಆಧಾರದ ಮೇಲೆ ಕೂಡ ವಿಚಾರಣೆಯನ್ನ ನಡೆಸ್ತೀವಿ ಅಂತ ಹೇಳಿ ಚಿಕ್ಕಮಗಳೂರು ಎಸ್ ಪಿ ವಿಕ್ರಮ್ ಅಮಾಟೆ ಇದೀಗ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ನಮ್ಮ ಚಿಕ್ಕಮಗಳೂರು ಟೌನ್ ಪೊಲೀಸ್ ಠಾಣೆಗೆ ಒಬ್ಬ ಮಹಿಳೆ ಬಂದ್ಬಿಟ್ಟು ಒಂದು ಕಂಪ್ಲೇಂಟ್ ಅನ್ನು ನೀಡಿದ್ದಾರೆ. ಆ ಕಂಪ್ಲೇಂಟ್ ಪ್ರಕಾರ ನಾವು ಒಂದು ಕೇಸನ್ನು ರಿಜಿಸ್ಟರ್ ಮಾಡಿದ್ದೀವಿ. Crime number one eighty two bar twenty five of town police station under section seventy five sub section two, seventy eight B N S, four section four of Indecent Representation of Women's Act ಮತ್ತೆ ಸಿಕ್ಸ್ಟಿ ಸೆವೆನ್ ಮತ್ತೆ sixty seven A of I T Act ಅಡಿಯಲ್ಲಿ ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡು ಇಮಿಡಿಯೇಟ್ ಆಗಿ ಅದರ ಬಗ್ಗೆ ತನಿಖೆಯನ್ನ ಕೈಗೊಂಡು ಅದರಲ್ಲಿ ಇರ್ತಕ್ಕಂಥ ಆರೋಪಿಯನ್ನ ನಾವು ಸೆಕ್ಯೂರ್ ಮಾಡಿಕೊಂಡು ವಿಚಾರಣೆ ನಡೆಸ್ತಾ ಇದ್ವಿ. ಇದರಲ್ಲಿ ಕಂಪ್ಲೇಂಟ್ ಯಾರು ನೀಡಿದ್ದಾರೆ ಅವರು ಈ ತರ ಅವ್ರದ್ದು ಫೋಟೋ ಮತ್ತು ವಿಡಿಯೋಗಳನ್ನ ಮಾರ್ಫ್ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತೆ ಅವ್ರಿಗೆ ಗೊತ್ತಿದ್ದವರಿಗೆಲ್ಲ ಹಾಕಿಬಿಟ್ಟು ಕಿರುಕುಳ ನೀಡ್ತಾ ಇದ್ದಾರೆ ಅಂತಕ್ಕಂಥದ್ದು ಕಂಪ್ಲೇಂಟ್ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ಒಬ್ಬರು ಆರೋಪಿ ಆದಿತ್ಯ ಅಂತಕ್ಕಂಥವ್ರನ್ನ ವಶಕ್ಕೆ ಪಡೆದು ಕಾನೂನು ರೀತಿ ಕ್ರಮವನ್ನು ತೆಗೆದುಕೊಳ್ತಾ ಇದ್ದೀವಿ. ಹಾ, ಅದು ಮಾಡಿರ್ತಾರೆ. ತಂಡ, ವಿಶೇಷ ತಂಡ ರಚನೆ ಮಾಡಿತ್ತು. ವಿಶೇಷ ತಂಡ ಹೋಗಿ ಸೆಕ್ಯೂರ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅದು ಮತ್ತೆ ಅವರು ವಿಚಾರಣೆ ಮಾಡ್ತಾ ಇದ್ರು. ಅದು ವಿಚಾರಣೆ ಮಾಡಿ ವೈಜ್ಞಾನಿಕ ರೀತಿಯಲ್ಲಿ ತನಿಖೆಯನ್ನು ಕೈಗೊಂಡು ಮುಂದಿನ ದಿನಗಳಲ್ಲಿ ಅಂತಿಮ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲಾಗುತ್ತೆ.